ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ನಾವು ಹಿಂದಿನ ಪಾಠದಲ್ಲಿ 65ನೇ ಶ್ಲೋಕದ ಪ್ರಾರಂಭದ 5 ನಾಮಗಳನ್ನು ಚಿಂತನೆ ಮಾಡಿದ್ವಿ. ಇವತ್ತು ಉಳಿದ 5 ನಾಮಗಳ ಚಿಂತನೆಯನ್ನು ಮಾಡೋಣ. 614ನೇ ನಾಮ ಶ್ರೀಧರಃ ಎಂಬುದಾಗಿ. ಈ ಶ್ರೀಧರಃ ಎಂಬಂತಹ ನಾಮಕ್ಕೆ ಅರ್ಥ ಶ್ರೀ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಅವಳನ್ನು ಧರಿಸಿದವನು ಅಂತ. ಆ ಲಕ್ಷ್ಮೀದೇವಿ ನಿರಂತರವಾಗಿ ಪರಮಾತ್ಮನ ವಕ್ಷಸ್ಥಳದಲ್ಲಿ ಎದೆಯಲ್ಲಿ ವಾಸವಾಗಿರ್ತಾಳೆ. ಅದೇ ರೀತಿಯಾಗಿ ತೊಡೆಯ ಮೇಲೆ ಲಕ್ಷ್ಮೀದೇವಿ ಕುಳಿತಿರ್ತಾಳೆ, ಪರಮಾತ್ಮನ ತೊಡೆಯ ಮೇಲೆ. ಹಾಗಾಗಿ ಪರಮಾತ್ಮನಿಗೆ ಶ್ರೀಧರಃ, ಲಕ್ಷ್ಮೀದೇವಿಯನ್ನು ಧರಿಸಿದವನು ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಶ್ರೀ ಅಂತ ಹೇಳಿದ್ರೆ ಯಾವ ವೇದ, ಅಪೌರುಷೇಯವಾದಂತಹ ವೇದ, ಅದನ್ನು ಧರಿಸಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೀಧರಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಶ್ರೀಕರಹ ಎಂಬುದಾಗಿ. ಅಂದ್ರೆ ಸಂಪತ್ತನ್ನು ಉಂಟು ಮಾಡುವವನು, ಕೊಡುವವನು ಅಂತ. ಶ್ರೀಯಂ ಕರೋತಿ ಇತಿ ಶ್ರೀಕರಃ, ಸಂಪತ್ತನ್ನು ಉಂಟು ಮಾಡ್ತಾನೆ, ಅರ್ಥಾತ್ ನಮಗೆ ಸಂಪತ್ತನ್ನು ಕೊಡುತ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೀಕರಹ ಎಂಬುದಾಗಿ ಹೆಸರು. ಇನ್ನು ಶ್ರೀ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಅವಳು ಇವನ ಕೈಯಲ್ಲಿ ಇದ್ದಾಳೆ ಅಂತ, ಅರ್ಥಾತ್ ಇವನ ವಶವಾಗಿದ್ದಾಳೆ. ಸಂಪತ್ತಿಗೆ ಅಭಿಮಾನಿಯಾದಂತಹ ಲಕ್ಷ್ಮೀದೇವಿಯೇನೇ ಪರಮಾತ್ಮನ ಸೇವೆಯನ್ನು ಮಾಡ್ತಾ ಇದ್ದಾಳೆ. ಹಾಗಾಗಿ ಪರಮಾತ್ಮನಿಗೆ ಶ್ರೀಕರಹ ಎಂಬುದಾಗಿ ಹೆಸರು. ಹೀಗೆ ಸಂಪತ್ತನ್ನು ಉಂಟು ಮಾಡುವವನು, ಕೊಡುವವನು, ಅದರಿಂದಾಗಿ ಶ್ರೀಕರಹ. ಇನ್ನು ಆ ಸಂಪತ್ತಿಗೆ ಅಭಿಮಾನಿಯಾದಂತಹ ಯಾವ ಲಕ್ಷ್ಮೀದೇವಿ ಇವನ ಕೈ ವಶವಾಗಿದ್ದಾಳೆ. ಹಾಗಾಗಿ ಪರಮಾತ್ಮನಿಗೆ ಶ್ರೀಕರಹ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಶ್ರೇಯಃ ಎಂಬುದಾಗಿ. ಶ್ರೇಯಃ ಶಬ್ದಕ್ಕೆ ಅರ್ಥ ಇಡೀ ಜಗತ್ತಿಗೆ ಶ್ರೇಯಸ್ಸನ್ನು, ಮಂಗಳವನ್ನು ಉಂಟು ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೇಯಃ ಎಂಬುದಾಗಿ ಹೆಸರು. ಇಡೀ ಜಗತ್ತಿಗೆ ಮಂಗಳವನ್ನು, ಶ್ರೇಯಸ್ಸನ್ನು ಉಂಟು ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೇಯಃ ಎಂಬುದಾಗಿ ಹೆಸರು.
ಮುಂದಿನ ನಾಮ ಶ್ರೀಮಾನ್ ಎಂಬುದಾಗಿ. ಈ ಶ್ರೀಮಾನ್ ಎಂಬಂತಹ ನಾಮ ಒಟ್ಟೀಗ ನಾಲ್ಕನೇ ಸಲ ಬರ್ತಾ ಇದೆ. ಇಲ್ಲಿ ಶ್ರೀಮಾನ್ ಶಬ್ದಕ್ಕೆ ಅರ್ಥ ಯಾರಲ್ಲಿ ಸಂಪತ್ತು ಶ್ರೀ ಇದೆಯೋ ಅವನು ಶ್ರೀಮಾನ್. ಶ್ರೀಹಿ ಅಸ್ಯ ಅಸ್ತೀತಿ ಶ್ರೀಮಾನ್. ಪರಮಾತ್ಮ ಇಡೀ ಜಗತ್ತಿನ ಸಂಪತ್ತಿಗೆ ಒಡೆಯ, ಹಾಗಾಗಿ ಪರಮಾತ್ಮನಿಗೆ ಶ್ರೀಮಾನ್ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮ ಶ್ರೀ ಅಂತ ಹೇಳಿದ್ರೆ ಜ್ಞಾನ. ಜ್ಞಾನ ಯಾರಲ್ಲಿ ಇದೆಯೋ, ಜ್ಞಾನಕ್ಕೆ ಯಾರು ಒಡೆಯನೋ ಅವನು ಶ್ರೀಮಾನ್. ಪರಮಾತ್ಮ ಅವನು ಜ್ಞಾನಕ್ಕೆ ಒಡೆಯನಾದವನು, ಜ್ಞಾನ ಸ್ವರೂಪಿಯಾದವನು. ಹಾಗಾಗಿ ಪರಮಾತ್ಮನಿಗೆ ಶ್ರೀಮಾನ್ ಎಂಬುದಾಗಿ ಹೆಸರು. ಹೀಗೆ ಎಲ್ಲ ಸಂಪತ್ತಿಗೆ ಒಡೆಯ, ಆದ್ದರಿಂದಾಗಿ ಶ್ರೀಮಾನ್. ಸಮಸ್ತ ವಿಧವಾದಂತಹ ಜ್ಞಾನಕ್ಕೆ ಪರಮಾತ್ಮ ಒಡೆಯನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಶ್ರೀಮಾನ್ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಶ್ರೀ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಅವಳಿಂದಾಗಿ ಪರಮಾತ್ಮ ಮಾನಿತನಾಗಿದ್ದಾನೆ, ಅರ್ಥಾತ್ ಸನ್ಮಾನಿತನಾಗಿದ್ದಾನೆ, ಅಂದ್ರೆ ಗೌರವ ಕೊಡ್ತಾಳೆ ಲಕ್ಷ್ಮೀದೇವಿ ಅಂತ. ಇಡೀ ಸಂಪತ್ತಿಗೆ ಅಭಿಮಾನಿಯಾದಂತಹ ಲಕ್ಷ್ಮೀದೇವಿಯು ಕೂಡ ಆ ಪರಮಾತ್ಮನಿಗೆ ಮಾನವನ್ನು, ಗೌರವವನ್ನು ಕೊಡುತ್ತಾಳೆ. ಅಂದರೆ ಪರಮಾತ್ಮ ಸರ್ವೋತ್ತಮ ಎಂಬುದಾಗಿ ಈ ಶ್ರೀಮಾನ್ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಮುಂದಿನ ನಾಮ ಲೋಕತ್ರಯಾಶ್ರಯ ಎಂಬುದಾಗಿ. ಪರಮಾತ್ಮ ಮೂರು ಲೋಕಗಳಿಗೂ ಕೂಡ ಆಧಾರನಾಗಿದ್ದಾನೆ, ಅವುಗಳನ್ನು ನಿರಂತರವಾಗಿ ರಕ್ಷಣೆ ಮಾಡ್ತಾ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಲೋಕತ್ರಯಾಶ್ರಯ ಎಂಬುದಾಗಿ ಹೆಸರು. ಹೀಗೆ ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 10 ನಾಮಗಳ ಚಿಂತನೆ ಎಂಬುದು 65ನೇ ಶ್ಲೋಕದಲ್ಲಿ ಇದೆ. ಮುಂದೆ 66ನೇ ಶ್ಲೋಕ, ಸ್ವಕ್ಷ ಸ್ವಂಗ ಶತಾನಂದೋ ನಂದಿರ್ಜ್ಯೋತಿರ್ಗಣೇಶ್ವರ ವಿಜಿತಾತ್ಮ ವಿಧೇಯಾತ್ಮ ಸತ್ಕೀರ್ತಿ ಚಿನ್ನ ಸಂಶಯ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 9 ನಾಮಗಳ ಚಿಂತನೆ ಎಂಬುದು ಇದೆ. ಸ್ವಕ್ಷಃ ಸ್ವಂಗಃ ಶತಾನಂದಃ ನಂದಿಹಿ ಜ್ಯೋತಿರ್ಗಣೇಶ್ವರಃ ವಿಜಿತಾತ್ಮ ವಿಧೇಯಾತ್ಮ ಸತ್ಕೀರ್ತಿ ಛಿನ್ನ ಸಂಶಯ ಎಂಬುದಾಗಿ ಒಟ್ಟು 9 ನಾಮಗಳು ಈ ಒಂದು ಶ್ಲೋಕದಲ್ಲಿ ಇದೆ.
ಅದರಲ್ಲಿ ಮೊದಲ ನಾಮ ಸ್ವಕ್ಷಃ ಎಂಬುದಾಗಿ. ನಮಗೆಲ್ಲ ಅಕ್ಷಃ ಅಂದ್ರೆ ಗೊತ್ತೇ ಇದೆ, ಕಣ್ಣು ಅಂತ. ಪರಮಾತ್ಮನ ಕಣ್ಣುಗಳು ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ ಸ್ವಕ್ಷಃ ಅಂದ್ರೆ ಅತ್ಯಂತ ಸುಂದರವಾದಂತಹ ಕಣ್ಣುಗಳು, ಅತ್ಯಂತ ಸುಂದರವಾದಂತಹ, ಸು ಅಂತ ಹೇಳಿದ್ರೆ ಸುಂದರವಾದಂತಹ ಮತ್ತು ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ ಕಣ್ಣುಗಳು ಅಂತ. ಯಾಕೆಂದ್ರೆ ಸಾಮಾನ್ಯ ಮನುಷ್ಯರ ಕಣ್ಣಿನಲ್ಲಿ ಅನೇಕ ದೋಷಗಳಿರ್ತವೆ. ನಮಗೆ ಅತ್ಯಂತ ದೂರ ಇರುವಂತಹ ವಸ್ತು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಅದೇ ಅತ್ಯಂತ ಹತ್ತಿರ ಒಂದು ವಸ್ತು ಇದ್ರೆ ಕಣ್ಣಿಗೆ ಕಾಣಿಸೋದಿಲ್ಲ. ಉದಾಹರಣೆಗೆ ನಾವೊಂದು ಪುಸ್ತಕವನ್ನು ಸಂಪೂರ್ಣ ನಮ್ಮ ಕಣ್ಣಿನ ಹತ್ತಿರ, ಅರ್ಥ ಕಣ್ಣಿಗೆ ಒತ್ಕೊಂಡು ಇಟ್ಕೊಂಡ್ರೆ ಅವಾಗ ನಮ್ಮ ಕಣ್ಣು ಓಪನ್ ಆಗಿದ್ರು ಕೂಡ ಅಲ್ಲಿ ಏನ್ ಅಕ್ಷರ ಬರ್ದಿದೆ ಅಂತ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗೋದಿಲ್ಲ. ಅಥವಾ ನಮ್ಮ ಕಣ್ಣಿನ ಅತ್ಯಂತ ಹತ್ತಿರ ಇರುವಂತಹ ರೆಪ್ಪೆಯು ಕೂಡ ನಮಗೆ ಸರಿಯಾಗಿ ಕಾಣಿಸೋದಿಲ್ಲ. ಹಾಗಾಗಿ ನಮ್ಮ ಕಣ್ಣಿನಲ್ಲಿ ಅನೇಕ ದೋಷಗಳಿರ್ತವೆ. ಅತ್ಯಂತ ದೂರ ಇರುವಂತಹ ವಸ್ತು ಕಾಣಿಸೋದಿಲ್ಲ, ಅಥವಾ ಅತ್ಯಂತ ಹತ್ತಿರ ಇರುವಂತಹ ವಸ್ತು ಕಾಣಿಸೋದಿಲ್ಲ, ಕೆಲವೊಂದು ಸ್ಪಷ್ಟವಾಗಿ ಕಾಣಿಸೋದಿಲ್ಲ, ಹೀಗೆ ಅನೇಕ ದೋಷಗಳು ಇರ್ತವೆ. ಪರಮಾತ್ಮನ ಕಣ್ಣು ಹಾಗಲ್ಲ, ಕೇವಲ ಸುಂದರ ಮಾತ್ರ ಅಷ್ಟೇ ಅಲ್ಲ, ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ, ಎಲ್ಲವನ್ನೂ ಕೂಡ ನೋಡುವಂತಹ ಸಾಮರ್ಥ್ಯ ಇರುವಂತಹ ಕಣ್ಣುಗಳು. ಹಾಗಾಗಿ ಪರಮಾತ್ಮನಿಗೆ ಸ್ವಕ್ಷಃ, ಸುಂದರವಾದಂತಹ ದೋಷರಹಿತವಾದಂತಹ ಕಣ್ಣುಗಳುಳ್ಳವನು ಪರಮಾತ್ಮ ಎಂಬುದಾಗಿ ಆ ಸ್ವಕ್ಷಃ ಶಬ್ದಕ್ಕೆ ಅರ್ಥ. ಮುಂದಿನ ನಾಮ ಸ್ವಂಗಃ ಎಂಬುದಾಗಿ. ಇದಕ್ಕೂ ಅದೇ ಅರ್ಥ, ಸು ಅಂಗಃ, ಸುಂದರವಾದಂತಹ ಅಂಗಗಳುಳ್ಳವನು ಅಂತ. ನಾವು ಯಾವ ದ್ವಾದಶ ಸ್ತೋತ್ರದ ಮೊದಲನೇ ಅಧ್ಯಾಯವನ್ನು ಕೇಳಿದರೆ ಮಧ್ವಾಚಾರ್ಯರು ಅಷ್ಟು ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಪರಮಾತ್ಮನ ಒಂದೊಂದು ಅಂಗಗಳು, ಪಾದದಿಂದಾಗಿ ಆರಂಭ ಮಾಡಿ ಅವನ ಪರಮಾತ್ಮನ ಮುಖದ ತನಕ ಪ್ರತಿಯೊಂದು ಅಂಗಾಂಗಗಳು ಕೂಡ ಉದರಂ ಚಿಂತೆ ಮೀಶಸ್ಯ ತನತ್ವೇ ಪಿಖಿಲಂಬರಂ ಅಂತ ಆ ಪರಮಾತ್ಮನ ಹೊಟ್ಟೆ ಹೇಗಿದೆ ಅಂತ ಹೇಳ್ತಾರೆ. ವಾಸ್ತವಿಕವಾಗಿ ಪರಮಾತ್ಮನ ಹೊಟ್ಟೆ ತುಂಬಾ ತೆಳ್ಳಗೆ ಇದೆ. ಆದರೂ ಅಷ್ಟು ತೆಳ್ಳದಾಗಿದ್ದಂತಹ ಹೊಟ್ಟೆಯಲ್ಲಿ ಪರಮಾತ್ಮ ಇಡೀ ಜಗತ್ತನ್ನೇ ಧಾರಣೆ ಮಾಡಿದ್ದಾನೆ ಅಂತ ಹೇಳ್ತಾರೆ. ಹೀಗೆ ಪರಮಾತ್ಮನ ಒಂದೊಂದು ಅವಯವವನ್ನು, ಕೊನೆಗೆ ಪರಮಾತ್ಮನ ಮುಖ, ಪರಮಾತ್ಮನ ಮುಗುಳು ನಗೆ ಹೇಗಿದೆ, ಪರಮಾತ್ಮನ ಕಣ್ಣುಗಳು ಹೇಗಿವೆ, ಪರಮಾತ್ಮನ ದೃಷ್ಟಿ ಹೇಗಿದೆ ಅಂತ ಪ್ರತಿಯೊಂದು ಅಂಗಾಂಗಗಳನ್ನು ಕೂಡ ಅತ್ಯಂತ ಸುಂದರವಾಗಿ ಆ ದ್ವಾದಶ ಸ್ತೋತ್ರದ ಮೊದಲನೇ ಅಧ್ಯಾಯದಲ್ಲಿ ವರ್ಣನೆ ಮಾಡಿದ್ದಾರೆ. ಹಾಗೆ ಪರಮಾತ್ಮ ಸ್ವಂಗಃ, ಸುಂದರವಾದಂತಹ ಅಂಗಾಂಗಗಳುಳ್ಳವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸ್ವಂಗಃ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ಪ್ರಧಾನವಾದಂತಹ ಅರ್ಥ, ಪರಮಾತ್ಮ ಅವನ ಅಂಗಗಳೇನಿವೆ ಅವೆಲ್ಲವೂ ಕೂಡ ಸ್ವರೂಪಭೂತವಾದಂತಹ ಅಂಗಗಳು ಅಂತ. ಅರ್ಥಾತ್ ಪರಮಾತ್ಮ ಅವನಿಗೆ ಏನು ಸಾಮರ್ಥ್ಯ ಇದೆಯೋ ಆ ಎಲ್ಲ ಸಾಮರ್ಥ್ಯವೂ ಕೂಡ ಪರಮಾತ್ಮನ ಒಂದು ಕಣ್ಣಿಗಿರುತ್ತೆ. ಅಂದ್ರೆ ಪರಮಾತ್ಮ ತನ್ನ ಇಡೀ ದೇಹದಿಂದ ಏನ್ ಮಾಡಬಹುದೋ ಆ ಎಲ್ಲ ಸಾಮರ್ಥ್ಯವೂ ಕೂಡ ಪರಮಾತ್ಮನ ಕಣ್ಣಿಗಿದೆ, ಕಿವಿಗಿದೆ, ಕಾಲಿಗಿದೆ. ಹೀಗೆ ಪರಮಾತ್ಮನ ಇಡೀ ದೇಹವೇನಾಗಿದೆ ಅದು ಸಾಕ್ಷಾತ್ ಪರಮಾತ್ಮನ ಸ್ವರೂಪ. ಅರ್ಥಾತ್ ಅವನ ಕಾಲು ಬೇರೆ ಅಲ್ಲ, ಅವನು ಧಾರಣೆ ಮಾಡಿರುವಂತಹ ಆಭರಣ ಬೇರೆ ಅಲ್ಲ, ಆಯುಧಗಳು ಬೇರೆ ಅಲ್ಲ, ಎಲ್ಲವೂ ಕೂಡ ಪರಮಾತ್ಮನೇ ಆಗಿದ್ದಾನೆ. ಹೀಗೆ ಅದೆಲ್ಲವೂ ಕೂಡ ಸ್ವರೂಪಭೂತವಾದಂತಹ ಇಂದ್ರಿಯಗಳು, ಅಂಗಗಳು ಪರಮಾತ್ಮನದ್ದು. ಹಾಗಾಗಿ ಪರಮಾತ್ಮನಿಗೆ ಸ್ವಂಗಃ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಸುಖ ಸ್ವರೂಪವಾದದ್ದು ಅಂಗಗಳು ಅಂತ. ಸುಖ ಸ್ವರೂಪ ಅಂತ ಹೇಳಿದ್ರೆ ಇವತ್ತು ನಮ್ಮ ಇಡೀ ದೇಹ ಚೆನ್ನಾಗಿರುತ್ತೆ, ಆದ್ರೆ ಕಾಲಿಗೆ ಎಲ್ಲೋ ಒಂದ್ ಕಡೆ ಏನಾದ್ರೂ ನೋವಾಗ್ತಿರುತ್ತೆ. ಅವಾಗ ಏನಾಗುತ್ತೆ, ಕಾಲಿಗೆ ನೋವಾಗಿರುತ್ತೆ, ನಮ್ಮ ಇಡೀ ದೇಹ ಚೆನ್ನಾಗಿರುತ್ತೆ. ಪರಮಾತ್ಮನಿಗೆ ಹಾಗಲ್ಲ, ಅವನಿಗೆ ಯಾವುದೇ ರೀತಿಯಾದಂತಹ ದುಃಖಗಳು ಯಾವ ಇಂದ್ರಿಯದಿಂದಲೂ ಆಗೋದಿಲ್ಲ. ಕಾಲಿಗೆ ನೋವಾಯಿತು, ಕೈಗೆ ಇದಾಯಿತು, ಹಾಗೆ ಹೀಗೆ ಅಂತ ದುಃಖದ ಲೇಷವೂ ಇಲ್ಲ. ಪರಮಾತ್ಮನ ಪ್ರತಿಯೊಂದು ಅಂಗಾಂಗಗಳು ಕೂಡ, ಅದು ಕಣ್ಣಿರಲಿ, ತಲೆ ಇರಲಿ, ಕಿವಿರಲಿ, ಕೈ ಕಾಲು ಯಾವುದೇ ಅಂಗಗಳಿರಲಿ, ಪರಮಾತ್ಮನ ಪ್ರತಿಯೊಂದು ಅಂಗಗಳು ಕೂಡ ಸುಖ ಸ್ವರೂಪವಾದದ್ದು. ಹಾಗಾಗಿ ಪರಮಾತ್ಮನಿಗೆ ಸ್ವಂಗಃ ಸು ಅಂಗಃ, ಸುಂದರವಾದಂತಹ ಸುಖ ಸ್ವರೂಪವಾದಂತಹ ಅಂಗಗಳುಳ್ಳವನು ಎಂಬುದಾಗಿ ಹೆಸರು. ಮುಂದಿನ ನಾಮ 621ನೇ ನಾಮ ಶತಾನಂದ ಎಂಬುದಾಗಿ. ಶತಾನಂದ ಶಬ್ದಕ್ಕೆ ಅರ್ಥ, ಶತ ಅನ್ನುವಂತಹ ಶಬ್ದಕ್ಕೆ ನಾವು ಸಾಮಾನ್ಯವಾಗಿ ನೋಡಿದ್ರೆ ಬರೀ 100 ಅನ್ನುವಂತ ಅರ್ಥ ಗೊತ್ತಾಗತ್ತೆ, ನಾವು ಸುಮ್ಮನೆ ಕನ್ನಡದಲ್ಲಿ ಯೂಸ್ ಮಾಡೋ ರೀತಿ ನೋಡಿದ್ರೆ. ಆದ್ರೆ ಆ ಸಂಸ್ಕೃತದಲ್ಲಿ ಶತ ಅನ್ನೋದಕ್ಕೆ ಪೂರ್ಣ ಎಂಬಂತಹ ಅರ್ಥ ಇದೆ, ಪರಿಪೂರ್ಣ ಅಂತ. ಹಾಗೆ ಪರಮಾತ್ಮ ಶತಾನಂದ, ಪರಿಪೂರ್ಣವಾದಂತಹ ಆನಂದವುಳ್ಳವನು ಅಂತ. ಅಂದರೆ ಆ ಪರಮಾತ್ಮನಿಗೆ ದುಃಖದ ಲೇಷವೂ ಕೂಡ ಇಲ್ಲ ಅಂತ. ದುಃಖದ ಲೇಷ ಇಲ್ಲದೆ ಇರುವಂತಹ ಪರಿಪೂರ್ಣವಾದಂತಹ ಆನಂದ ಸ್ವರೂಪಿಯಾದವನು ಆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶತ ಆನಂದ, ಪರಿಪೂರ್ಣವಾದಂತಹ ಆನಂದವುಳ್ಳವನು ಪರಮಾತ್ಮ ಎಂಬುದಾಗಿ ಹೆಸರು. ಮುಂದಿನ ನಾಮ ನಂದಿ ಎಂಬುದಾಗಿ. ಸ್ವಕ್ಷಃ ಸ್ವಂಗಃ ಶತಾನಂದ ನಂದಿ, ನಂದಿಹಿ ಅಂತ. ಈ ನಂದಿ ಶಬ್ದಕ್ಕೂ ಕೂಡ ಅದೇ ಅರ್ಥ.
ನಂದ ಅಂತ ಹೇಳಿದ್ರೆ ಆನಂದ ಅಂತ. ಯಾರಲ್ಲಿ ನಂದ ಇದೆಯೋ ಅವನು ಆನಂದಿ ಅಂತ. ಅರ್ಥಾತ್ ಯಾರಲ್ಲಿ ಆನಂದ ಎಂಬುದು ವಿಶೇಷವಾಗಿದೆಯೋ ಅವನು ನಂದಿ. ಆನಂದ ಪರಿಪೂರ್ಣವಾಗಿರುವುದು ಯಾರಲ್ಲಿ? ಪರಮಾತ್ಮನ ಒಬ್ಬನಲ್ಲಿ ಮಾತ್ರ. ಹಾಗಾಗಿ ಪರಮಾತ್ಮನಿಗೆ ನಂದಿ ಎಂಬುದಾಗಿ ಹೆಸರು. ನಂದಃ ಅಸ್ಯ ಅಸ್ತೀತಿ ನಂದಿ, ಆನಂದ ಯಾರಲ್ಲಿದೆಯೋ ಅವನು ನಂದಿ ಎಂಬುದಾಗಿ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಯಾವ ಶಿವನ ವಾಹನ ವೃಷಭ ನಂದಿ, ಅವನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿದ್ದಾನೆ. ಶಿವನನ್ನು ಸದಾಕಾಲ ಹೊತ್ತುಕೊಂಡು ತಿರುಗಾಡುವಂತಹ ನಂದಿಯಲ್ಲಿ ಆ ಪರಮಾತ್ಮ ಅಂತರ್ಯಾಮಿಯಾಗಿ ಆ ನಂದಿಗೂ ಕೂಡ ನಿಯಾಮಕನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ನಂದಿ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಅವನಲ್ಲಿ ಆನಂದ ಇದೆ, ಪರಮಾತ್ಮ ಆನಂದ ಸ್ವರೂಪಿಯಾಗಿದ್ದಾನೆ, ಹಾಗಾಗಿ ನಂದಿ. ಅದೇ ರೀತಿಯಾಗಿ ಆ ಪರಮಾತ್ಮ ಆ ನಂದಿಯಲ್ಲಿ ಅಂದ್ರೆ ಶಿವನ ವಾಹನವಾದಂತಹ ನಂದಿಯಲ್ಲಿ ಅಂತರ್ಯಾಮಿಯಾಗಿ ಆ ನಂದಿಗೂ ಕೂಡ ನಿಯಾಮಕನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ನಂದಿ ಎಂಬುದಾಗಿ ಹೆಸರು. ಮುಂದಿನ ನಾಮ ನಂದಿ ಜ್ಯೋತಿರ್ಗಣೇಶ್ವರ ಅಂತ. ಜ್ಯೋತಿರ್ಗಣ ಗಣೇಶ್ವರ ಶಬ್ದಕ್ಕೆ ಅರ್ಥ ಜ್ಯೋತಿ ಅಂತ ಹೇಳಿದ್ರೆ ಬೆಳಕು, ಬೆಳಕನ್ನು ಕೊಡುವಂತಹದ್ದು ಅಂತ. ಗಣ ಅಂತ ಹೇಳಿದ್ರೆ ಸಮೂಹ ಅಂತ. ಈಶ್ವರ ಅಂತ ಹೇಳಿದ್ರೆ ಒಡೆಯ. ಒಟ್ಟು ಸೇರಿ ಜ್ಯೋತಿರ್ಗಣೇಶ್ವರ ಅಂತ. ಅಂದ್ರೆ ಬೆಳಕನ್ನು ಕೊಡುವಂಥದ್ದು ಅನೇಕ ಇವೆ. ಸೂರ್ಯ ಬೆಳಕನ್ನು ಕೊಡ್ತಾನೆ, ಚಂದ್ರ ಬೆಳಕನ್ನು ಕೊಡ್ತಾನೆ, ನಕ್ಷತ್ರಗಳು ಬೆಳಗ್ತವೆ, ಅಗ್ನಿ ಅಂದ್ರೆ ಬೆಂಕಿ ನಮಗೆ ಬೆಳಕನ್ನು ಕೊಡ್ತಾನೆ. ಹೀಗೆ ಆ ಬೆಳಕನ್ನು ಕೊಡುವಂತಹ ಯಾವ ಸೂರ್ಯ, ಚಂದ್ರ, ಅಗ್ನಿ, ನಕ್ಷತ್ರ ಎಂಬಂತಹ ಎಲ್ಲ ಬೆಳಕಿನ ಸಮೂಹಗಳಿಗೆ ಬೆಳಕನ್ನು ಯಾವ್ಯಾವ್ದು ಕೊಡ್ತಾವೋ ಆ ಎಲ್ಲದಕ್ಕೂ ಕೂಡ ಪರಮಾತ್ಮ ಏನಾಗಿದ್ದಾನೆ? ಈಶ್ವರ, ಒಡೆಯನಾಗಿದ್ದಾನೆ. ಬೆಳಕನ್ನು ಕೊಡುವಂತಹ ಪ್ರತಿಯೊಂದು ಸಾಧನಕ್ಕೂ ಕೂಡ ಪರಮಾತ್ಮ ಒಡೆಯನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಜ್ಯೋತಿರ್ಗಣೇಶ್ವರ ಎಂಬುದಾಗಿ ಹೆಸರು. ಬೆಳಕನ್ನು ಕೊಡುವಂತಹ ಎಲ್ಲ ಸಮೂಹಕ್ಕೆ ಒಡೆಯ ಎಂಬುದಾಗಿ ಹೆಸರು. ಹಿಂದೆ ಶತಾನಂದ ಅಂತ ನಾಮ ಬಂದಿತ್ತು, 621ನೇ ನಾಮ. ಅಲ್ಲಿ ಇನ್ನೊಂದು ವಿಶೇಷ ಅರ್ಥ, ಶತಾನಂದ ಋಷಿಗಳಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದ ಅಂತ. ನಾವು ರಾಮಾಯಣದಲ್ಲಿ ಕೇಳುವಂತೆ ಶತಾನಂದ ಎಂಬಂತಹ ಮಹರ್ಷಿಗಳು, ಅವರು ಗೌತಮ ಋಷಿಗಳ ಮಕ್ಕಳು, ಜನಕ ಮಹಾರಾಜನ ಪುರೋಹಿತರಾಗಿದ್ರು ಅವರು. ಹೇಗೆ ಯಾರು ದಶರಥನಿಗೆ ವಸಿಷ್ಠರು ಪುರೋಹಿತರಾಗಿದ್ರು. ಹೀಗೆ ಅನೇಕ ಜನ ಪುರೋಹಿತರು ಅಂತ ಇದ್ರು, ಮಹರ್ಷಿಗಳಾದವರು. ಈ ಶತಾನಂದ ಜನಕ ಮಹಾರಾಜ, ಸೀತೆಯ ತಂದೆಯಾದಂತಹ ಜನಕ ಮಹಾರಾಜನ ಪುರೋಹಿತರು. ಆ ಶತಾನಂದರಲ್ಲೂ ಕೂಡ ಪರಮಾತ್ಮ ವಿಶೇಷವಾಗಿ ಅಂತರ್ಯಾಮಿಯಾಗಿದ್ದ. ಹಾಗಾಗಿ ಪರಮಾತ್ಮನಿಗೆ ಶತಾನಂದ ಎಂಬುದಾಗಿ ಹೆಸರು. ಪ್ರಕೃತ ಜ್ಯೋತಿರ್ಗಣೇಶ್ವರ, ಬೆಳಕನ್ನು ಕೊಡುವಂತಹ ಯಾವ ಯಾವ ಸೂರ್ಯ ಚಂದ್ರ ಮುಂತಾದಂತಹ ಎಲ್ಲ ಗಣಗಳಿಗೂ ಕೂಡ ಪರಮಾತ್ಮ ಒಡೆಯ ಅಂತ. ಇದು ಒಂದು ಅರ್ಥ. ಇನ್ನೊಂದು ಅರ್ಥ, ಜ್ಯೋತಿ ಅಂತ ಹೇಳಿದ್ರೆ ಹಿಂದೆ ನೋಡಿದಂತೆ ಬೆಳಕು. ಆ ಬೆಳಕನ್ನು ಕೊಡುವಂತಹ ಯಾವ ಸೂರ್ಯ ಚಂದ್ರಾದಿಗಳು. ಆ ಸೂರ್ಯ ಚಂದ್ರಾದಿಗಳು ಇರುವುದು ಎಲ್ಲಿ? ಆಕಾಶದಲ್ಲಿ. ಆಕಾಶದಲ್ಲಿ ಸೂರ್ಯ ಚಂದ್ರ ನಕ್ಷತ್ರ ಎಲ್ಲವೂ ಕೂಡ ಆಕಾಶದಲ್ಲಿ ಇವೆ. ಹಾಗಾಗಿ ಆ ಸೂರ್ಯಚಂದ್ರಾದಿಗಳಿಗೆ ಆಶ್ರಯವಾದದ್ದು ಯಾವುದು? ಆಕಾಶ. ಆ ಆಕಾಶಕ್ಕೆ ಅಭಿಮಾನಿ ದೇವತೆ ಯಾರು ಅಂತ ಹೇಳಿದ್ರೆ ಅದು ಗಣೇಶ, ಜ್ಯೋತಿರ್ಗಣೇಶ. ಆ ಸೂರ್ಯಚಂದ್ರರಿರುವಂತಹ ಆಕಾಶಕ್ಕೆ ಅಭಿಮಾನಿಯಾದವನು ಗಣೇಶ, ಗಣಪತಿ. ಆ ಗಣಪತಿಗಿಂತಲೂ ಕೂಡ ಪರಮಾತ್ಮ ವರಹ, ಒಡೆಯನಾಗಿದ್ದ, ಶ್ರೇಷ್ಠನಾಗಿದ್ದಾನೆ ಅಂತ. ಅಂದ್ರೆ ನಾವಿಲ್ಲಿ ಮೊದಲನೇ ಸಲ ಬೆಳಕನ್ನು ಕೊಡುವಂತಹ ಸಮೂಹಗಳಿಗೆ ಒಡೆಯ ಅಂತ ಅರ್ಥ ಇಟ್ಕೊಂಡಾಗ ಜ್ಯೋತಿ ಗಣ ಈಶ್ವರ ಅಂತ ನಾವು ಪದಚ್ಛೇದ ಮಾಡ್ಕೊಳ್ಬೇಕು. ಅದೇ ನಾವು ಗಣಪತಿಗಿಂತಲೂ ಕೂಡ ಶ್ರೇಷ್ಠ ಅನ್ನುವಂತ ಅರ್ಥ ಇಟ್ಕೊಂಡಾಗ ಜ್ಯೋತಿ ಗಣೇಶ ವರಹ ಅಂತ ಪದಚ್ಛೇದ ವಿಭಾಗ ಮಾಡ್ಕೊಳ್ಬೇಕು. ಸೂರ್ಯಚಂದ್ರರು ಇರುವುದು ಆಕಾಶದಲ್ಲಿ. ಆಕಾಶಕ್ಕೆ ಅಭಿಮಾನಿ ದೇವತೆಯಾದವನು ಗಣಪತಿ, ಗಣೇಶ. ಅವನಿಗಿಂತಲೂ ವರಹ ಪರಮಾತ್ಮ ಶ್ರೇಷ್ಠನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಜ್ಯೋತಿರ್ಗಣೇಶ್ವರ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ವಿಜಿತಾತ್ಮ ಎಂಬುದಾಗಿ. ವಿಜಿತಾತ್ಮ ಶಬ್ದಕ್ಕೆ ಅರ್ಥ ವಿಜಿತ ಅಂತ ಹೇಳಿದ್ರೆ ಗೆದ್ದವನು ಅಥವಾ ಶ್ರೇಷ್ಠನಾದವನು ಎಂಬುದಾಗಿ ಅರ್ಥ. ಪರಮಾತ್ಮ ಎಲ್ಲ ಆತ್ಮರನ್ನು ಕೂಡ ಗೆದ್ದವನು, ಅರ್ಥಾತ್ ಅವರೆಲ್ಲರಿಗಿಂತಲೂ ಕೂಡ ಸರ್ವೋತ್ತಮನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಿಜಿತಾತ್ಮ ಎಂಬುದಾಗಿ ಹೆಸರು. ಎಲ್ಲರಿಗಿಂತಲೂ ಕೂಡ ಉತ್ತಮನಾದವನು, ಸರ್ವೋತ್ತಮನಾದವನು ಪರಮಾತ್ಮ. ಹಾಗಾಗಿ ವಿಜಿತಾತ್ಮ ಅಂತ.
ಅದೇ ರೀತಿ ಮುಂದಿನ ನಾಮ ವಿಧೇಯಾತ್ಮ ಎಂಬುದಾಗಿ. ವಿಧೇಯಾತ್ಮ ಶಬ್ದಕ್ಕೆ ಅರ್ಥ ನಾವು ಏನು ಜಗತ್ತಿನಲ್ಲಿ ನೋಡ್ತೇವೆ, ಇವನು ಭಾರಿ ವಿಧೇಯ ವ್ಯಕ್ತಿ ಅಂತ. ಅಂದ್ರೆ ಏನು, ತುಂಬಾ ಒಳ್ಳೆ ಸಾತ್ವಿಕನಾದಂತಹ ವ್ಯಕ್ತಿ, ಉಪಕಾರ ಮಾಡಿದ್ದನ್ನು ಸ್ಮರಣೆ ಮಾಡ್ಕೊಳ್ತಾನೆ ಎಂಬುದಾಗಿ ವಿಧೇಯ ಅನ್ನುವಂತಹ ನಾವು ಶಬ್ದವನ್ನು ಜಗತ್ತಿನಲ್ಲಿ ಬಳಸ್ತೇವೆ. ಪರಮಾತ್ಮ ಅವನಿಗೆ ವಿಧೇಯಾತ್ಮ ಎಂಬುದಾಗಿ ಯಾಕೆ ಅರ್ಥ ಅಂತ ಹೇಳಿದ್ರೆ, ಪರಮಾತ್ಮ ತನ್ನನ್ನು ಯಾರು ನಿರಂತರವಾಗಿ ಉಪಾಸನೆ ಮಾಡ್ತಾರೋ ಅವರಿಗೆ ವಿಧೇಯನಾಗಿ ಇರ್ತಾನೆ ಅಂತ. ಅರ್ಥಾತ್ ಅವ್ರು ಏನ್ ಬೇಡ್ತಾರೋ ಅದನ್ನು ಕೊಡುತ್ತಾನೆ ಎಂಬುದಾಗಿ. ಹೇಗೆ ಜಗತ್ತಿನಲ್ಲಿ ನಮ್ಗೆ ಯಾರಾದ್ರೂ ಉಪಕಾರ ಮಾಡಿದ್ರೆ ನಾವೇನ್ ಮಾಡ್ತೀವಿ, ಅವರಿಗೆ ವಿಧೇಯರಾಗಿ ಅವ್ರು ಏನ್ ಮಾಡ್ತಾರೋ ಅದನ್ನ ನಡೆಸ್ಕೊಡ್ತೇವೆ, ಏನ್ ಹೇಳ್ತಾರೋ ಅವ್ರಿಗೆ ಏನ್ ಅವಶ್ಯಕತೆ ಇದೆಯೋ ಅಂತ. ಹಾಗೆ ಪರಮಾತ್ಮ ನಾವು ಅವನು ಸ್ತೋತ್ರ ಮಾಡಿದರೆ ಅದರಿಂದಾಗಿ ಅವನಿಗೇನು ಉಪಯೋಗ ಇಲ್ಲ, ಅದು ಬೇರೆ ವಿಷಯ. ಅಂದರೆ ಪೂಜೆ ಮಾಡುವುದರಿಂದಾಗಿ ಪ್ರಸನ್ನನಾದಂತಹ ಪರಮಾತ್ಮ ಹೇಗೆ ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿ ವಿಧೇಯನಾಗಿ ಇರ್ತಾನೋ ಹಾಗೆ ತನ್ನನ್ನು ಸೇವೆ ಮಾಡಿದವರಿಗೆ, ತನ್ನನ್ನು ಉಪಾಸನೆ ಮಾಡಿದಂತಹ ಭಕ್ತರಿಗೆ ತಾನು ವಿಧೇಯನಾಗಿ, ಅರ್ಥಾತ್ ಅವರು ಬಯಸಿದ್ದನ್ನು ಕೊಡುವವನಾಗಿ ಪರಮಾತ್ಮ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವಿಧೇಯಾತ್ಮ ಎಂಬುದಾಗಿ ಹೆಸರು. ಅರ್ಥಾತ್ ಭಕ್ತರ ಅಧೀನನಾಗಿ ಅಂತ ನಾವು ಕೇಳುವಂತೆ ಅಹಂ ಭಕ್ತ ಪರಾಧೀನಃ ಅಸ್ವತಂತ್ರ ಇವ ಸ್ಥಿತಃ ಅಂತ ಪರಮಾತ್ಮನೇ ಹೇಳಿದಂತಹ ಮಾತು. ನಾನು ಯಾರ ಅಧೀನನೂ ಅಲ್ಲ, ಒಬ್ಬರ ಅಧೀನ ಮಾತ್ರ. ಯಾರು? ಭಕ್ತರ ಅಧೀನ ನಾನು ಅಂತ ಹೇಳ್ತಾರೆ ಪರಮಾತ್ಮ. ಅರ್ಥಾತ್ ಅವ್ರು ಏನ್ ಹೇಳ್ತಾರೋ ಆ ರೀತಿಗೆ ನಡ್ಕೊಳ್ಳುತ್ತೇನೆ ಎಂಬಂತಹ ಭಾವ. ಹಾಗೆ ಪರಮಾತ್ಮ ವಿಧೇಯಾತ್ಮ ಎಂಬುದಾಗಿ ಅವನಿಗೆ ಹೆಸರು. ಮುಂದಿನ ನಾಮ ಸತ್ಕೀರ್ತಿ ಎಂಬುದಾಗಿ. ಕೀರ್ತಿ ಅಂತ ಹೇಳಿದ್ರೆ ಕೀರ್ತಿ ಎಲ್ಲ ಗೊತ್ತೇ ಇದೆ, ಯಶಸ್ಸು, ಕೀರ್ತಿ. ಪರಮಾತ್ಮನ ಕೀರ್ತಿ ಅದು ಸತ್ಕೀರ್ತಿ, ಉತ್ತಮವಾದಂತಹ ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ ಕೀರ್ತಿ ಅದು ಪರಮಾತ್ಮನ ಕೀರ್ತಿ. ಹಾಗಾಗಿ ಪರಮಾತ್ಮನಿಗೆ ಸತ್ಕೀರ್ತಿ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಆ ಪರಮಾತ್ಮನ ಕೀರ್ತಿಯನ್ನು ಸತ್ ಅಂತ ಹೇಳಿದ್ರೆ ಸಜ್ಜನರು ಕೀರ್ತನೆ ಮಾಡ್ತಾರೆ, ಹಾಡ್ತಾರೆ. ಹಾಗಾಗಿ ಪರಮಾತ್ಮನಿಗೆ ಸತ್ಕೀರ್ತಿ. ಸಜ್ಜನರು ಯಾರ ಕೀರ್ತಿಯನ್ನು, ಯಾರ ಕೀರ್ತನೆಯನ್ನು ಮಾಡ್ತಾರೋ ಅವನು ಸತ್ಕೀರ್ತಿ ಅಂತ. ಹೀಗೆ ಪರಮಾತ್ಮನ ಕೀರ್ತಿ ಅದು ಒಳ್ಳೆ ಉತ್ತಮವಾದಂತಹ ಕೀರ್ತಿ, ಹಾಗಾಗಿ ಸತ್ಕೀರ್ತಿ. ಆ ಪರಮಾತ್ಮನ ಕೀರ್ತನೆಯನ್ನು, ಕೀರ್ತಿಯ ಗುಣಗಾನವನ್ನು ಸಜ್ಜನರು ಮಾಡ್ತಾರೆ, ಹಾಗಾಗಿ ಪರಮಾತ್ಮನಿಗೆ ಸತ್ಕೀರ್ತಿ ಎಂಬುದಾಗಿ ಹೆಸರು.
ಕೊನೆಯ ನಾಮ ಚಿನ್ನ ಸಂಶಯ ಎಂಬುದಾಗಿ. ಚಿನ್ನ ಸಂಶಯ ಶಬ್ದಕ್ಕೆ ಅರ್ಥ ಪರಮಾತ್ಮ ಅವನಿಗೆ ಯಾವುದೇ ರೀತಿಯಾದಂತಹ ಸಂಶಯಗಳು ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಸಂಶಯ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಪರಮಾತ್ಮನ ಉಪಾಸನೆಯನ್ನು ನಿರಂತರವಾಗಿ ಅವನ ಧ್ಯಾನಾದಿಗಳನ್ನು ಮಾಡಿದರೆ ಅದರಿಂದಾಗಿ ನಮ್ಮ ಸಂಶಯಗಳು ಚಿನ್ನವಾಗ್ತವೆ. ಅರ್ಥಾತ್ ನಮ್ಮಲ್ಲಿರುವಂತಹ ಸಂಶಯ, ಜ್ಞಾನ, ಅಜ್ಞಾನ ಎಲ್ಲವೂ ಕೂಡ ದೂರ ಆಗುತ್ತೆ. ಹಾಗಾಗಿ ಪರಮಾತ್ಮನಿಗೆ ಚಿನ್ನ ಸಂಶಯ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ಸಂಶಯಗಳಿಲ್ಲ. ಪರಮಾತ್ಮ ಸರ್ವಜ್ಞನಾದಂತಹ ವ್ಯಕ್ತಿ. ಪ್ರತಿಯೊಂದು ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ವಸ್ತುವಿನ, ಪ್ರತಿಯೊಂದು ವ್ಯಕ್ತಿಯ ಪರಿಪೂರ್ಣವಾದಂತಹ ಜ್ಞಾನ ಎಂಬುದು ಪರಮಾತ್ಮನಿಗೆ ಇದೆ. ಹಾಗಾಗಿ ಚಿನ್ನ ಸಂಶಯ ಎಂಬುದಾಗಿ ಹೆಸರು. ಹಾಗೆ ಆ ಪರಮಾತ್ಮನನ್ನು ನಿರಂತರವಾಗಿ ಉಪಾಸನೆ ಮಾಡಿದರೆ ನಮ್ಮ ಸಂಶಯಗಳೆಲ್ಲವೂ ಕೂಡ ದೂರ ಆಗ್ತವೆ. ಹಾಗಾಗಿ ಪರಮಾತ್ಮನಿಗೆ ಚಿನ್ನ ಸಂಶಯ ಎಂಬುದಾಗಿ ಹೆಸರು. ಹೀಗೆ ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 9 ನಾಮಗಳು. ಸ್ವಕ್ಷಃ, ಸ್ವಂಗಃ, ಶತಾನಂದಃ, ನಂದಿಃ, ಜ್ಯೋತಿರ್ಗಣೇಶ್ವರಃ, ವಿಜಿತಾತ್ಮ, ವಿಧೇಯಾತ್ಮ, ಸತ್ಕೀರ್ತಿ, ಚಿನ್ನ ಸಂಶಯ ಎಂಬುದಾಗಿ 9 ನಾಮಗಳ ಚಿಂತನೆ ಎಂಬುದು ಈ ಒಂದು 66ನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣ ಅರ್ಪಣಮಸ್ತು. ನಾಳೆ.